ಗೆಳೆಯ ಕುಚಿಕು ಕುಚಿಕು ಕುಚಿಕು. ಹಾಡಪ್ಪ ಜಮಾಯ್, ನೀವು ಕೂಡ.
ಓ ಗೆಳೆಯ, ಓ ಗೆಳೆಯ, ಓ ಗೆಳೆಯ, ಜೀವ ಗೆಳೆಯ, ಜೀವ ಗೆಳೆಯ, ಜೀವ ಗೆಳೆಯ, ನಿಂಗೆ ಶಾಲೆ ಕ್ವಾಪ ಕಣೋ, ಕ್ವಾಪ ಕಣೋ, ಕ್ವಾಪಕ್ಕೂ ಒಂದು ಕೈ ಪ್ರೀತಿ ಜಾಸ್ತಿ ಕಣ್ಣು. ಕುಚಿಕು ಕುಚಿಕು ಕುಚಿಕು, ಓಯ್ ಕುಚಿಕು ಕುಚಿಕು ಕುಚಿಕು, ನೀನು ಚಡ್ಡಿ ದೋಸ್ತು ಕಾಣೋ ಕುಚಿಕು, ಜೀವಕ್ಕಿನ್ನ ಜಾಸ್ತಿ ಕಾಣೋ ಕುಚಿಕು. ಓ ಗೆಳೆಯ, ಜೀವ ಗೆಳೆಯ, ನಿಂಗೆ ಶಾಲೆ ಕ್ವಾಪ ಕಣೋ, ಕ್ವಾಪಕ್ಕೂ ಒಂದು ಕೈ ಪ್ರೀತಿ ಜಾಸ್ತಿ ಕಣೋ. ಓಯ್ ಕುಚಿಕು ಕುಚಿಕು ಕುಚಿಕು, ಓಯ್ ಕುಚಿಕು ಕುಚಿಕು ಕುಚಿಕು, ನಾನು ಚಡ್ಡಿ ದೋಸ್ತಿ ಕಾಣೋ ಕುಚಿಕು, ದೋಸ್ತಿ ಮ್ಯಾಲೆ ಕ್ವಾಪ ಬ್ಯಾಡ ಕುಚಿಕು. ಓ ಗೆಳೆಯ, ಜೀವ ಗೆಳೆಯ, ನಿಂದು ತಾಯಿ ಪ್ರೀತಿ ಕಣೋ, ಪ್ರೀತಿಗೂ ಒಂದು ಕೈ ದೋಸ್ತಿ ಜಾಸ್ತಿ ಕಣೋ. ನೆನಪೈತ ನಿಂಗೆ ಮರಕೋತಿ ಆಟ, ಮರೆತೋಯ್ತ ನಿಂಗೆ ಬೆಳದಿಂಗಳೂಟ, ನೆನೆಸ್ಕೊಂಡ್ರು ಈಗ್ಲೂ ಬಾಯ್ ತುಂಬ ಚೊಲ್ಲು. ಕುಚಿಕು ಕುಚಿಕು ಕುಚಿಕು, ಆ ಕಾಲ ಬರ್ತೈತ ಕುಚಿಕು. ಈಜು ಬರದೆ ಹಾರಿ ಬಾವಿಗೆ ಬಿದ್ದೆ, ನೀರ್ ಕುಡಿದು ಯಾಂಗು ಮ್ಯಾಲಕ್ಕೆ ಎದ್ದೆ, ನೆನೆಸ್ಕೊಂಡ್ರು ಎದೆ ತುಂಬ ದಿಗಿಲು. ಕುಚಿಕು ಕುಚಿಕು ಕುಚಿಕು, ಬರವೈತ ಇದಕ್ಕೆ ಕುಚಿಕು. ಅಮ್ಮನೇ ಇಲ್ಲದ ಕೊರಗನೇ ಮರೆಸಿದೆ, ತುತ್ತಿಡೋ ಕೈಯಾಗೆನಿ ಹೆತ್ತ ತಾಯಿಗೂ ಮಿಗಿಲಾದೆನಿ, ಕಣ್ಣಿನ ರೆಪ್ಪೆಯ ಸೋಲಿಸೋ ಹಾಗೆ ನನ್ನ ನೀ ಕಾಯುವೆ, ನನ್ನ ಸೇವನೆ ನೀ ಸವೆಯುವೆ. ಕುಚಿಕು ಕುಚಿಕು ಕುಚಿಕು, I ಕುಚಿಕು ಕುಚಿಕು ಕುಚಿಕು, ನಾನು ಚಡ್ಡಿ ದೋಸ್ತಿ ಕಾಣೋ ಕುಚಿಕು, ದೋಸ್ತಿ ಮ್ಯಾಲೆ ಕ್ವಾಪ ಬ್ಯಾಡ ಕುಚಿಕು. ಓ ಗೆಳೆಯ, ಜೀವ ಗೆಳೆಯ, ನಿಂದು ತಾಯಿ ಪ್ರೀತಿ ಕಣೋ, ಪ್ರೀತಿಗೂ ಒಂದು ಕೈ ದೋಸ್ತಿ ಜಾಸ್ತಿ ಕಣೋ.
ಧನ್ಯವಾದ.
ಫ್ಯಾಂಟಾಸ್ಟಿಕ್. ಇಂಥ ಪ್ರತಿಭೆಗಳು ನಮ್ಮ ನಾಡಲ್ಲಿ ಹುಟ್ಟಿದಿರಲ್ಲ, ಅದೇ ನಮಗೆ ಸಂತೋಷ. ದೇವರು ಇನ್ನಷ್ಟು ನಿನಗೆ ಎಲ್ಲಾ ರೀತಿಯಲ್ಲೂ ಆಶೀರ್ವಾದ ಮಾಡಲಿ ಅಂತ ಚಾಮುಂಡೇಶ್ವರಿ ತಾಯಿಯಲ್ಲಿ ನಾನೇ ಪ್ರಾರ್ಥಿಸ್ತೀನಿ. ನಮಸ್ಕಾರ.
Thank you sir.
ದೊಡ್ಡ ಆರ್ಟಿಸ್ಟಯ್ಯ ನೀನು. ನಾವು ಅನುಭವದಿಂದ ಮಾಡೋದು ಬೇರೆ ವಿಷಯ. ನೀನು ಚಿಕ್ಕ ವಯಸ್ಸಿನಲ್ಲೇ ನಾನು ಏನೇನೋ ಆಗ ಈ ಎಕ್ಸ್ಪ್ರೆಷನ್ ಕೊಟ್ಟಿದ್ದೇನೋ, ಅವ್ರು ಏನ್ ಮಾಡ್ತಾರಂತ ಮನಸ್ಸಿನಲ್ಲಿ ಇಟ್ಕೊಂಡು ಮಾಡಿದ್ದೀನೋ, ಅವ್ರು ಏನು ಸ್ಕ್ರೀನ್ ಮೇಲೆ ಮಾಡಿದಾರೋ ಅದಕ್ಕಿಂತ ಕೂಡ 1% ಜಾಸ್ತಿಯಾಗಿ ಮಾಡಿದ್ದೀಯ ನೀನು.
Thank you sir.
Because ಇದು ತುಂಬಾ ಕಷ್ಟ ಹಾಡೋದು. Unless you have in your heart and soul, you ನಿಮ್ಗೆ ಗೊತ್ತಾಗದೆ you will try to. ನಾನು ಎಷ್ಟೋ ಸರ್ತಿ ನಾನು ವೇದಿಕೆ ಮೇಲೆ ಹಾಡುವಾಗ ರೆಕಾರ್ಡಿಂಗ್ ಥಿಯೇಟರ್ನಲ್ಲಿ ಕೂಡ ನನ್ನ ಕಣ್ಣಲ್ಲಿ ನೀರು ಬರ್ತಿತ್ತು. ನಮ್ಮ ಪರ್ಸನಲ್ ಅಫೇರ್ಸ್ ಜ್ಞಾಪಕ ಬರುತ್ತೆ. And it is so personal between him and Vishnu also. Such great friends they were. ಅದು ನಾನು ಮಧ್ಯದಲ್ಲಿ ಮೂರನೇ ಸ್ನೇಹಿತ ನಾನು, ಅದಕ್ಕೆ ನಾನು ಇಬ್ಬರಿಗೂ ನಾನು ಕಂಠ ಕೊಟ್ಟಿದ್ದೀನಿ. ನನಗೆ ಇನ್ನೂ ಕಷ್ಟ ಜಾಸ್ತಿ ಆಯ್ತು ಈ ಹಾಡು ಹಾಡುವಾಗ. ಆ ಮನಸ್ಸಿನಲ್ಲಿ ಈ ಬಂಧ ಹೀಗಲೇ ಇರಬೇಕು ಅಂತ ನೀನು ಹಾಡುವಾಗ ಅಷ್ಟು ಅಷ್ಟು ತುಂಬಿತು expression. You are just superb ಅಷ್ಟೇ, super, very good Sachin Tendulkar.
Thank you sir. Thank you.
<laughs> ಅಂತಹ ದೊಡ್ಡದಾಗಿದ್ದು ಇತ್ತು ನಿನ್ನ ಹಾಡುಗಾರಿಕೆ ದಿನ. All the best, wonderful, extraordinary ಉಡುಗೊರೆ for Ambi sir's birthday.
Thank you sir. Thank you.
You have given a beautiful birthday party. God bless you, God bless.
Thank you sir.